ಯಾರನ್ನ ತುಂಬ ಇಷ್ಟಪಡ್ತೀನೋ ಅವರೆಲ್ಲ ಸಾಯ್ತಾ ಹೋಗ್ತಾರೆ, ಯಾಕೆ ಅಂತ ಗೊತ್ತಿಲ್ಲ.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. ಸೆಪ್ಟೆಂಬರ್ 12ನೇ ತಾರೀಕು Nidradevi Next Door ಚಿತ್ರ ತೆರೆ ಕಾಣ್ತಾ ಇದೆ. ಸೊ ಸದ್ಯಕ್ಕೆ ಚಿತ್ರದ ನಿರ್ದೇಶಕರಾದಂತಹ ಸುರಾಗ್ ಅವ್ರು ನಮ್ಮ ಜೊತೆ ಇದ್ದಾರೆ. ಜೊತೆಗೆ ಕುಡ್ಲದ ಕುವರಿ ರಿಷಿಕಾ ನಾಯಕ್ ಅವ್ರು ನಮ್ಮ ಜೊತೆ ಇದ್ದಾರೆ. ಇಬ್ರು ಕೂಡ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸೊ ಇಬ್ರು ಕೂಡ ನಮಸ್ತೆ, welcome to Filmibeat Kannada.
ನಮಸ್ತೆ, thank you, thank you.
So ಹೇಗಿದ್ದೀರಾ ಇಬ್ರು?
ಸೂಪರ್.
ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಮುಖದಲ್ಲಿ ಹಂಗೆ ಖುಷಿ ಕಾಣ್ತಾ ಇದೆ. ಸೆಪ್ಟೆಂಬರ್ 12 ಚಿತ್ರ ರಿಲೀಸ್ ಆಗ್ತಾ ಇದೆ. ಸೊ ಏನ್ ಫೀಲ್ ಆಗ್ತಾ ಇದೆ ಡೈರೆಕ್ಟರ್ ಸರ್ಗೆ?
ಒಂದ್ ಕಡೆ ಒಂದ್ ಸ್ವಲ್ಪ ನರ್ವಸ್ನೆಸ್ ಇದೆ, ಇನ್ನೊಂದ್ ಕಡೆ ಎಕ್ಸೈಟ್ಮೆಂಟ್ ಇದೆ. ಒಂಥರ ಈ ಮೈಂಡ್ ಆಮೇಲೆ ಹಾರ್ಟ್ ಏನಿದೆ ಅಲ್ಲ, ಮೈಂಡ್ ಯಾವಾಗ್ಲೂ ಸ್ವಲ್ಪ ಟೆನ್ಷನ್ ಕೊಡ್ತಾ ಇರುತ್ತೆ, ಹಾರ್ಟ್ ಯಾವಾಗ್ಲೂ ಫುಲ್ ಪಾಸಿಟಿವ್ ಆಗಿ ಚೆನ್ನಾಗಿ ಇಲ್ಲ ಏನು ಯೋಚನೆ ಮಾಡ್ಬೇಡ ಚೆನ್ನಾಗಾಗುತ್ತೆ ಅಂತ ಹೇಳ್ತಿರುತ್ತೆ.
ನನ್ಗೆ ಆಪೋಸಿಟ್. ನನ್ ಮೈಂಡ್ ಎಲ್ಲ ಪಾಸಿಟಿವ್ ನೋಡುತ್ತೆ, ಬಟ್ ಹಾರ್ಟ್ ತುಂಬಾ ಜಾಸ್ತಿ ಬೀಟ್ ಆಗುತ್ತೆ. ನರ್ವಸ್ನೆಸ್, ಎಷ್ಟು ನರ್ವಸ್ ಫೀಲ್ ಆಗ್ತಿದೆ ನನ್ಗೆ.
ಓಕೆ, ನಿಮ್ಗೆ ಫಸ್ಟ್ ಮೂವಿಗೆ ಇದೇ ರೀತಿ ಆಗ್ತಿತ್ತಾ?
ಹಾ, ಎಲ್ಲ ಮೂವೀಸು ಎಸ್ಪೆಷಲಿ ಒಂದು ಫಿಲ್ಮ್ ಮಾಡಿದಾಗ ಅದ್ಮೇಲೆ ತುಂಬಾ ಹೋಪ್ ಇದ್ದಾಗ, ಎಷ್ಟು ಹೋಪ್ ಇದೆ ಆ ಫಿಲ್ಮ್ಗೆ ಅಷ್ಟು ಜಾಸ್ತಿ ನರ್ವಸ್ನೆಸ್ ಫೀಲ್ ಆಗುತ್ತೆ. ಸೊ ಒಂದು ಫಿಲ್ಮ್ ಶೂಟ್ ಕಂಪ್ಲೀಟ್ ಮಾಡಿದ್ಮೇಲೆ ಅದು ಚೆನ್ನಾಗಿ ಬಂದಿದೆ ಅಂತ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಅದಾದ್ಮೇಲೆ ಅದ್ರದ್ದು ಔಟ್ಕಮ್ ನಮ್ಗೆ ಇನ್ನೂ ಜಾಸ್ತಿ ನರ್ವಸ್ ಆಗುತ್ತೆ. ಇಲ್ಲ ಚೆನ್ನಾಗಿಲ್ಲ ಅಂತ ಅನ್ಸಿದ್ರೆ ನಾವು ಏನು ಔಟ್ಕಮ್ಗೆ ವೇಟ್ ಮಾಡಲ್ಲ, ಬಟ್ ಚೆನ್ನಾಗಿದೆ ಅಂತ ಒಂದು ಕಾನ್ಫಿಡೆನ್ಸ್ ಇದ್ರೆ ಅದ್ರ ಔಟ್ಕಮ್ ಹೆಂಗಿರುತ್ತೆ ಅಂತ ಇನ್ನೂ ಜಾಸ್ತಿ ನಮ್ಗೆ ನರ್ವಸ್ ಆಗ್ತಾ ಇರುತ್ತೆ.
ಕರೆಕ್ಟು.
ಈ ಕತೆ ಹೆಂಗ್ ಹುಟ್ಕೊಂತು ಅಂದ್ರೆ ಕಥೆಯ ಮೂಲ ಹೇಳೋದಾದ್ರೆ?
ಕತೆ ಮೂಲ ಅಂದ್ರೆ ಜಸ್ಟ್ ಜನರಲ್ ಆಗಿ ಇವಾಗ ಎಲ್ಲಾರ್ಗು ಸ್ವಲ್ಪ Sleepless Nights ಅಲ್ಲಿ ಇಲ್ಲಿ ಇರ್ಬೇಕಾದ್ರೆ ನಂಗೂನು ಕೆಲವು ಯಾವ್ದೋ ಒಂದು ಫೇಸಲ್ಲಿ ಲೈಕ್ Sleepless Nights ಇತ್ತು. ಸೊ ಆ ಟೈಮಲ್ಲಿ ಜಸ್ಟ್ ಈ ನಿದ್ದೆ ಬರ್ದೇ ಇರೋ ಹುಡುಗನ್ ಬಗ್ಗೆ ಅಂತ ಒಂದು ಐಡಿಯಾ ಸ್ಟಾರ್ಟ್ ಆಗಿದ್ದು. ಸೊ ಅದೇನಿದೆ ಆ ಥರ ಐಡಿಯಾ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಅವನಿಗೆ ಏನಕ್ಕೆ ನಿದ್ದೆ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಹೋಗ್ತೀವಿ. ಹಾಗೇನೆ ಅಲ್ಲಿ ಒಂದು ಕತೆ ಡೆವಲಪ್ ಆಗ್ತಾ ಹೋಯ್ತು. ಸೊ ಆ ರೀತಿನಲ್ಲಿ ಕತೆ ಡೆವಲಪ್ ಆಗಿದ್ದು. ಸೊ ಸುಮಾರು ಡ್ರಾಫ್ಟ್ಸ್ ಆಗಿದೆ. ಅಂದ್ರೆ ಕತೆ ಫಸ್ಟ್ ಸ್ಟಾರ್ಟಿಂಗ್ ಬೇರೆ ಏನೋ ಇತ್ತು, ಆಮೇಲೆ it started becoming a very emotional story, which very ಚೆನ್ನಾಗಿರೋಂಥ ಒಂದು ಫೀಲ್ ಗುಡ್ ಎಮೋಷನಲ್ ಸ್ಟೋರಿ ಆಗ್ತಾ ಹೋಯ್ತು.
ಅಂಡ್ ಈ ಚಿತ್ರದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಆ ಪಾತ್ರಕ್ಕೋಸ್ಕರ ಎಷ್ಟು ಪ್ರಿಪರೇಷನ್ ಮಾಡಿದೀರಾ?
ಸೊ ನನಗೆ ಜನರಲಿ ನನ್ನ ಒಂದು ಅಪ್ರೋಚ್ ಹೆಂಗಿರುತ್ತೆ ಅಂದ್ರೆ, ನನ್ನ ಕ್ಯಾರೆಕ್ಟರ್ಸ್ಗೆ ನನಗೆ ಸ್ಕ್ರಿಪ್ಟ್ ಸಿಕ್ಕ ತಕ್ಷಣ ನಾನು ಒಂದು 7-8 ಟೈಮ್ಸ್ ಅಟ್ಲೀಸ್ಟ್ ಓದ್ತಾ ಇರ್ತೀನಿ. ನನಗೆ ಫಸ್ಟ್ ಆಸ್ ಅ ಅಂದ್ರೆ ಔಟ್ಸೈಡರ್ ಜಸ್ಟ್ ಕತೆ ಹೆಂಗಿದೆ ಅಂತ ಜಡ್ಜ್ ಮಾಡೋಕ್ಕೆ. ಅದಾದ್ಮೇಲೆ ನನಗೆ ಓಕೆ ನಾನು ಈ ಪಾತ್ರ ಪ್ಲೇ ಮಾಡ್ತಿದ್ದೀನಿ ಅಂತ ನನಗೆ ಪಾತ್ರ, ಯಾವ ಪಾತ್ರ ನಾನು ಪ್ಲೇ ಮಾಡ್ತಿರ್ತೀನಿ, ಅದನ್ನ ಸ್ಟಡಿ ಮಾಡಕ್ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ನಮ್ಗೆ ಲಕಿಲಿ ಈ ಫಿಲ್ಮ್ಗೆ ರಿಹರ್ಸಲ್ಸ್ಗೆ ತುಂಬಾ ಸ್ಪೇಸ್ ಸಿಕ್ತು. ಒಂದು 3 ಮಂತ್ಸ್ ಸ್ಪೇಸ್ ಇತ್ತು ರಿಹರ್ಸಲ್ಸ್ ಮಾಡಕ್ಕೆ. ಸೊ ರಿಹರ್ಸಲ್ಗೆ ನಂದು ಪ್ರಾಸೆಸ್ ಹೆಂಗಂದ್ರೆ, ನಾನು ರಿಹರ್ಸಲ್ಸ್ಗೆ ಬರೋ ಮುಂಚೆ ನಂದಷ್ಟು ನಾನ್ ಆ ಕ್ಯಾರೆಕ್ಟರ್ ಬಗ್ಗೆ ಏನ್ ಯೋಚನೆ ಮಾಡ್ತೀನಿ, ನಂದು ಆ ಪರ್ಸೆಪ್ಷನ್ ಏನಿದೆ ಆ ಕ್ಯಾರೆಕ್ಟರ್ ಬಗ್ಗೆ, ಅದೆಲ್ಲ ನಾನ್ ನಂದು ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ನಾನು ಬರ್ತೀನಿ ರಿಹರ್ಸಲ್ಸ್ಗೆ. ಸೊ ಆಫ್ಟರ್ that ಈಗ ರಿಹರ್ಸಲ್ಸ್ ಅಲ್ಲಿ ಹೆಂಗ್ ನಾವು ಈಗ ನಮ್ದು ಒಂದು ಥಾಟ್ ಪ್ರಾಸೆಸ್ ಇರುತ್ತೆ. ಈಗ ರಿಹರ್ಸಲ್ಸ್ ಮಾಡ್ಬೇಕಾದ್ರೆ ಡೈರೆಕ್ಟರ್ದು ಏನ್ ಕಾಂಟ್ರಿಬ್ಯೂಷನ್ ಇರುತ್ತೆ, ಅದಾದ್ಮೇಲೆ ನಮ್ ಕೋ ಆಕ್ಟರ್ ಜೊತೆ ಪರ್ಫಾರ್ಮ್ ಮಾಡ್ಬೇಕಾದ್ರೆ it turns into something else. So ಅದೆಲ್ಲ ಲಕಿಲಿ ನಮ್ಗೆ ಆ ರಿಹರ್ಸಲ್ ಸ್ಪೇಸ್ ಅಲ್ಲಿ ನಮ್ದು ಕೆಮಿಸ್ಟ್ರಿ ಏನಿತ್ತು ನನ್ನ ಕೋ ಆಕ್ಟರ್ ಜೊತೆ, because ಈ ಫಿಲ್ಮ್ಗೆ ನಮ್ಮಿಬ್ರು ಕ್ಯಾರೆಕ್ಟರ್ಸ್ ಕೆಮಿಸ್ಟ್ರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೆಲ್ಲ ನಾವು ರಿಹರ್ಸಲ್ಸ್ ಥ್ರೂ ನಾವು ಫಿಗರ್ ಔಟ್ ಮಾಡಿದ್ವಿ.
ಅಂಡ್ ಕಾಸ್ಟಿಂಗ್ ಯಾವ ರೀತಿ ಮಾಡಿದ್ರಿ ಸರ್? Because ದೊಡ್ಡ ಏನೋ ಸ್ಟಾರ್ ಬಳಗನೇ ಇದೆ ಅಲ್ಲಿ.
ಹೌದು.
ಸೊ ಯಾವ ರೀತಿ ಕಾಸ್ಟಿಂಗ್ ಆಯ್ತು?
ಸೊ ಕಾಸ್ಟಿಂಗ್ ಅಂತ ಬಂದಾಗ ಫಸ್ಟ್ ನನ್ಗೆ ಈ ಐಡಿಯಾ ಬಂದಿದಾಗ ನಾನು ಇವ್ರ ಜೂನಿಯರ್ ಆಡಿಷನ್ ನೋಡಿದೆ. ನಾನು ಇವ್ರಿಗೆ ಸುಮ್ಮನೆ ಈ ಐಡಿಯಾನ ಹೇಳಿದ್ದೆ ಅಷ್ಟೇ. ಆ ಟೈಮಲ್ಲಿ ಒಂದು ಕತೆ ಐತೆ ಐಡಿಯಾ ಜೊತೆಗೆ, ಆದ್ರೆ ಅದು ಡೆವಲಪ್ ಆಗ್ತಾ ಹೋಯ್ತು. ಸುಮಾರು ಒಂದ್ ಫ್ಯೂ ಮಂತ್ಸ್, ಒನ್ ಇಯರ್ ಅಲ್ಲಿ ತುಂಬಾ ಡೆವಲಪ್ ಆಯ್ತು ಕತೆ. ಅದಾದ್ಮೇಲೆ ಪ್ರವೀರ್ ಅವ್ರನ್ನ ನಾನು ಮೀಟ್ ಮಾಡಿದೆ, ಜಸ್ಟ್ ಫ್ರೆಂಡ್ ಮೀಟ್ ಮಾಡಿಸಿದ್ರು ಅವರು. ಅನುಪಮ್ ಖೇರ್ ಆಕ್ಟಿಂಗ್ ಪ್ರಿಪೇರ್ಸ್ ಅಲ್ಲಿ ಒಂದು ವಿಡಿಯೋ ಮಾಡಿದ್ರು, ಅದು ನನ್ಗೆ ಇಷ್ಟ ಆಯ್ತು. ಸೊ I felt okay, ಈ ಕ್ಯಾರೆಕ್ಟರ್ಗೆ ಇವ್ರು ಸೂಟ್ ಆಗ್ಬೋದು ಅಂತ ಅನ್ಸ್ತು. ಹಂಗೆ ಜಾಮ್ ಮಾಡ್ತಾ ಮಾಡ್ತಾ okay, he came on board. ಆಮೇಲೆ ನಮ್ಗೆ ಒಬ್ಬ ಒಂಥರ ಬ್ಯಾಡ್ ಆಸ್ ಗುಡ್ ಲುಕಿಂಗ್, ಸ್ವಲ್ಪ ವಿಲನಿಶ್ ಶೇಡಲ್ಲಿ ಇರೋ, not exactly a villain, ಆ ಥರ ಒಂದ್ ಬೇಕಾಗಿತ್ತು. ಅದರಲ್ಲಿ ಕನ್ನಡದಲ್ಲಿ ನಮ್ಗೆ ಕಾಣಿಸಿದ ಆಕ್ಚುಲಿ ಶೈನ್ ಶೆಟ್ಟಿ ಒಬ್ರೆ. ಸಕ್ಕತ್ತಾಗಿದೆ ಅವ್ರದ್ದು ಪ್ರೆಸೆನ್ಸ್.
ಶೈನ್ ಶೆಟ್ಟಿ ಅವ್ರನ್ನ ಈ ಒಂದು ಚಿತ್ರದಲ್ಲಿ ನಾವು ಡಿಫ್ರೆಂಟ್ ಲುಕ್ ಅಲ್ಲಿ ನೋಡ್ಬೋದು. ಇದುವರೆಗೂ
ಹೌದು, ಇದು
ಡೆಫಿನೆಟ್ಲಿ.
ನೋಡಿಲ್ಲದಂತ.
I think ಅವ್ರ ಫಿಲ್ಮ್ ಅವ್ರ ಏನೇನ್ ಮಾಡಿದಾರೆ ಇದುವರೆಗೂ, I would regard this as like the best performance ಅಂತ ಹೇಳ್ತೀನಿ. ನನಗಿತ್ತು he's performed excellently well, and ಅವ್ರ ಕ್ಯಾರೆಕ್ಟರ್ಗೆ ಒಂದು ಅನ್ಪ್ರೆಡಿಕ್ಟಬಿಲಿಟಿ ಇದೆ, ಆಮೇಲೆ ಡಿಫ್ರೆಂಟ್ ಶೇಡ್ಸ್ ಇದೆ, ಅದು ತುಂಬಾ ವರ್ಕ್ ಆಗಿದೆ.
ಓಕೆ, ನಿಮ್ಗೆ ಈ ಆಕ್ಟಿಂಗ್ ಫೀಲ್ಡ್ಗೆ ಬರಬೇಕು ಅಂದಾಗ ನಿಮ್ಮ ಮನೆಯಿಂದ ಸಪೋರ್ಟ್ ಯಾವ ರೀತಿ ಇತ್ತು?
ಸ್ಟಾರ್ಟಿಂಗ್ ಅಲ್ಲಿ ಹೇಳ್ಬೇಕಾದ್ರೆ ಆಕ್ಚುಲಿ ಅವ್ರಿಗೆ ಇಷ್ಟನೇ ಆಗಿಲ್ಲ ನಾನು ಈ ಫೀಲ್ಡ್ ಅಲ್ಲಿ ಬರ್ಬೇಕಾದ್ರೆ. ಅಂದ್ರೆ ಒಂದು ಪರ್ಸೆಪ್ಷನ್ ಇರುತ್ತೆ, ಯಾವ ತರ ಇರುತ್ತೆ ಇಂಡಸ್ಟ್ರಿ, ಈ ತರ ಇರುತ್ತೆ, ಆ ತರ ಇರುತ್ತೆ. ಮತ್ತೆ ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಇರ್ಲಿಲ್ಲ ಇಂಡಸ್ಟ್ರಿಯಲ್ಲಿ. ಸೊ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಭಯ ಆಗ್ತಿತ್ತು ಅವ್ರಿಗೆ, ನನ್ ಅಂದ್ರೆ ನಾನು ಹೇಳ್ದಾಗ ನಾನು ಆಕ್ಟರ್ ಆಗ್ಬೇಕಂತ. ಪ್ಲಸ್ ನನ್ನ ಸ್ಕೂಲಲ್ಲಿ, ನನ್ನ ಸ್ಕೂಲ್ ಕಾಲೇಜಲ್ಲೆಲ್ಲ ನನಗೆ ಗ್ರೇಡ್ಸ್ ಎಲ್ಲ ನನ್ ಚೆನ್ನಾಗಿರೋ ಗ್ರೇಡ್, I was a good student basically. So ಅದೆಲ್ಲ ಏಕೆ ಇದನ್ನ ಬಿಟ್ಟು ಅಲ್ಲಿ ಯಾಕೆ ಹೋಗ್ಬೇಕು, ಅದು ಯಾಕೆ ಮಾಡ್ಬೇಕಂತ. ಬಟ್ ನಂಗೆ ಯಾಕಂತ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ಆಕ್ಟರ್ ಆಗ್ಬೇಕಂತಾನೆ ಇತ್ತು ಮನ್ಸಲ್ಲಿ. ನಾನು 11th grade ತನಕ ಇರೋ ತನಕ ನಾನು ಯಾರ ಹತ್ರ ಹೇಳಿರ್ಲಿಲ್ಲ ನನ್ಗೆ ಆಕ್ಟರ್ ಆಗ್ಬೇಕಂತ. ಸೊ ಸ್ಟಾರ್ಟಿಂಗ್ ಅಲ್ಲಿ ಅದೇ ತುಂಬಾ ತುಂಬಾ ಅಂದ್ರೆ ಭಯ ಇತ್ತು, ಇಲ್ಲ ಬೇಡ ಬೇಡ, ತುಂಬಾ ಕನ್ವಿನ್ಸ್ ಮಾಡಿದ್ರು ಮಾಡೋದ್ ಬೇಡ ಅಂತ. ಬಟ್ ಹೋಗ್ತಾ ಹೋಗ್ತಾ ಅಂದ್ರೆ ನಾನು ಫಸ್ಟ್ ಥಿಯೇಟರ್ ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆ ಕೆಲವು ನಂದು ಕೆಲವು ಆಡ್ ಶೂಟ್ಸ್ ಎಲ್ಲ ನೋಡಿದಾಗ, ನಂದು ಕೆಲವು ನನ್ನ ಅಕ್ಕ ಎಲ್ಲ ಬರ್ತಿತ್ತು ನನ್ನ ಪ್ಲೇಸ್ಗೆ, ಅದೆಲ್ಲ ನೋಡಿದಾಗ ಸ್ವಲ್ಪ ಧೈರ್ಯ ಬಂತು.
ಸೊ ಅದೇ ಅಂದ್ರೆ ಈಗ ಫುಲ್ ಸಪೋರ್ಟ್ ಇದೆ. ಇನ್ಫ್ಯಾಕ್ಟ್ ನಂಗೆ ಕೆಲ್ಸತಿ ನಾನು ತುಂಬಾ ಸ್ಟ್ರೆಸ್ ಅಲ್ಲಿ ಇರ್ತೀನಿ, ನಾನು ತುಂಬಾ ಏನಾಗ್ತಿದೆ, ಡಿಲೇಸ್ ಇದ್ರೆ, ತುಂಬಾ ಅಂದ್ರೆ ಟೆನ್ಷನ್ ಅಲ್ಲಿ ಇದ್ರೆ, ಅವಾಗ ನನ್ಗಿಂತ ಜಾಸ್ತಿ ಅವ್ರು ಸಪೋರ್ಟ್ ಮಾಡ್ತಾರೆ, ಇಲ್ಲ ಟ್ರೈ ಮಾಡ್ತಾನೆ ಇರು. ಸೊ ಈಗ ಫುಲ್ 180 ಡಿಗ್ರಿ ಸ್ವಿಚ್ ಆಗಿದೆ.
ಯಾರ್ಯಾರಿಗೆಲ್ಲ ಡೈರೆಕ್ಟ್ ಮಾಡಬೇಕು ಅಂತ ಒಂದು ಅನ್ನಿಸ್ತಾ ಇದೆ ನಿಮ್ಗೆ?
ನನಗೆ ಸದ್ಯಕ್ಕೆ ನಾನು ಒಳ್ಳೆ ಕತೆ ಬರೆಯೋದ್ರ ಮೇಲೆ ಫೋಕಸ್ ಇಟ್ಟಿದ್ದೀನಿ. ನನಗೆ ಜನರಲ್ ಆಗಿ ಎಲ್ಲ ಸ್ಟಾರ್ಸುನು ತುಂಬಾ ಇಷ್ಟ. ಲೈಕ್ ಎಸ್ಪೆಷಲಿ ಲೈಕ್ ನಂಗೆ ಸುದೀಪ್ ಸರ್ ಅಂದ್ರೆ ತುಂಬಾ ಇಷ್ಟ. ಬಟ್ ನನಗೆ ಇವಾಗ ಹೇಗಿದೆ ಅಂತ ಹೇಳಿದ್ರೆ, ಒಳ್ಳೆ ಕತೆ ಮಾಡೋಣ, ಆ ಕತೆಗೆ ಯಾವ ಸ್ಟಾರ್ಸ್ಗೆ ಪಿಚ್ ಮಾಡ್ಬೋದು ಅಂತ ಕತೆನೇ ಹೇಳುತ್ತೆ ನನ್ಗೆ, ಅದೇನೆ ನನ್ನನ್ನ ಕರ್ಕೊಂಡು ಹೋಗತ್ತೆ ಸ್ಟಾರ್ಸ್ ಹತ್ರ ಅನ್ನೋ ಒಂದು ನಂಬಿಕೆ ಇದೆ. ಸೊ ನಾನಿವಾಗ ಜಸ್ಟ್ ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ. ಬಟ್ ಎಲ್ಲಾ ಸ್ಟಾರ್ಸ್ ಜೊತೆನೂ ಮಾಡೋದಕ್ಕೆ ತುಂಬಾ ಆಸೆ ಇದೆ, ಅದಂತೂ ಎಲ್ಲಾರು ಎಲ್ಲಾ ಡೈರೆಕ್ಟರ್ ತರ ಅದು ಇದ್ದೇ ಇದೆ.
ಆಕ್ಟರ್ಸ್ ಇಂದ ಆಕ್ಟಿಂಗ್ ನ ತೆಗೆಯೋದು ಎಷ್ಟು ಕಷ್ಟ ಆಗಿತ್ತು, ಅಥವಾ ನೀವು ಅನ್ಕೊಂಡಾಗೆ ಆ ಔಟ್ಪುಟ್ ಬಂತಾ?
ಖಂಡಿತ. ಸೊ ನನಗೆ ಲೈಕ್ ಸ್ಕ್ರಿಪ್ಟ್ ಬರ್ದಾದ್ಮೇಲೆ ನಾನು ಆಕ್ಟರ್ಸ್ ಕಾಸ್ಟ್ ಮಾಡುವಾಗ ಸ್ವಲ್ಪ ಸ್ಪೆಸಿಫಿಕ್ ಆಗಿರ್ತೀನಿ. ಅಂದ್ರೆ ಇವಾಗ ಎಸ್ಪೆಷಲಿ ಈ ಸ್ಕ್ರಿಪ್ಟ್ ಅಲ್ಲಂತೂ ಲೈಕ್ ಪರ್ಫಾರ್ಮೆನ್ಸ್ಗೆ ತುಂಬಾ ಸ್ಕೋಪ್ ಇತ್ತು, ಆಮೇಲೆ ಪರ್ಫಾರ್ಮೆನ್ಸ್ ತುಂಬಾ ಇಂಪಾರ್ಟೆಂಟ್ ಇತ್ತು. ಸೊ ಎಲ್ಲಾ ಆಕ್ಟರ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅವ್ರು ಮಾತಾಡೋ ರೀತಿಯಾಗಿ, ಅವ್ರು ಯಾವ ತರ ಫಿಲ್ಮ್ಸ್ನ ನೋಡಿರ್ತಾರೆ, ಅವ್ರ ಪ್ರಾಸೆಸ್ ಏನು. ಇವಾಗ ರಿಷಿಕಾ ಅವ್ರ ಪ್ರಾಸೆಸ್ ಹೇಳಿದಾಗ, ಪ್ರವೀರ್ ಅವ್ರ ಪ್ರಾಸೆಸ್ ಹೇಳಿದಾಗ ನಿಮ್ಗೆ ಗೊತ್ತಾಗತ್ತೆ ಅವ್ರು ಎಷ್ಟು ಎಫರ್ಟ್ ಹಾಕ್ತಾರೆ ಆ ಕ್ಯಾರೆಕ್ಟರ್ನ ಜೀವಕ್ಕೆ ತಗೊಂಬರಕ್ಕೆ ಅಂತ. ಸೊ ನನಗೆ ಆ ಥರ ಸ್ವಲ್ಪ ಟ್ರೈನ್ಡ್ ಆಕ್ಟರ್ಸ್, ಪ್ಯಾಷನೇಟ್ ಆಕ್ಟರ್ಸ್ ಜೊತೆ ವರ್ಕ್ ಮಾಡೋಕ್ಕೆ ತುಂಬಾ ಇಷ್ಟ. ಸೊ ನಾನು ಯಾವಾಗ್ಲೂ ಸ್ಕ್ರಿಪ್ಟ್ ಮಾಡಿದಾಗ ಲೈಕ್ ಕಾಸ್ಟ್ ಚೂಸ್ ಮಾಡೋವಾಗ ಸ್ವಲ್ಪ ಲೈಕ್ ಅವ್ರ ವರ್ಕ್ ಎಲ್ಲ ನಾನು ಒಂದ್ ಸ್ವಲ್ಪ ನೋಡಿ, ಅದು ಅವ್ರಿಗೆ ಹೇಗೆ, ಆಮೇಲೆ ಪರ್ಸನಾಲಿಟಿ ಕೂಡ ಆ ಕ್ಯಾರೆಕ್ಟರ್ಗೆ ಸೂಟ್ ಆಗೋ ತರ ಒಂದು ನಿಮ್ಗೊಂದು ಇನ್ಸ್ಟಿಂಕ್ಟ್ ಬರುತ್ತೆ. ನೀವು ಬರ್ದಿರೋವಾಗ ನೀವು ಆ ಪಾತ್ರನ ಕೂಡ ಜೀವಿಸಿರ್ತೀರಲ್ಲ, ಓಕೆ ಇವ್ರು ಇದಕ್ಕೆ ಜೀವ ತುಂಬೋದು ಅನ್ನೋ ಒಂದು ಇನ್ಸ್ಟಿಂಕ್ಟ್ ಬರುತ್ತೆ. ಜಸ್ಟ್ ಪ್ಯೂರ್ಲಿ ಆ ಇನ್ಸ್ಟಿಂಕ್ಟ್ ಮೇಲೆ, ಆಮೇಲೆ ಅವ್ರ ಆಕ್ಟಿಂಗ್ಗೆ ಎಷ್ಟು ಎಫರ್ಟ್ ಹಾಕಿರ್ತಾರೆ, ಆಮೇಲೆ ಥಿಯೇಟರ್ ಬ್ಯಾಕ್ ಗ್ರೌಂಡ್ ಅಲ್ಲಿರೋ ಆರ್ಟಿಸ್ಟ್ ಎಲ್ಲ ಸ್ವಲ್ಪ ಪ್ಯೂರ್ ಆರ್ಟಿಸ್ಟು. ಸೊ ಆ ಥರದವ್ರನ್ನು ಕೂಡ ನಾನು ಆಕ್ಚುಲಿ ತುಂಬಾ ಪ್ರಿಫರ್ ಮಾಡ್ತೀನಿ ಎಷ್ಟೊಂದು ಪಾತ್ರಗಳಿಗೆ.
ಡೈರೆಕ್ಟರ್ ಬಳಿ ಬೈಸ್ಕೊಂಡಿದ್ದೀರಾ?
ಇಲ್ಲ, ಇಲ್ಲ.
ಇಲ್ಲ, ನಾನು ಬೈಯೋ ಥರ ಡೈರೆಕ್ಟ್ರೇ ಅಲ್ಲ. ನನಗೆ ತುಂಬಾ ಅಂದ್ರೆ actors are the people who actually tell your story. So ನೀವ್ ಏನೇ ಕನ್ವೆ ಮಾಡೋದಾದ್ರೂ ತುಂಬಾ ರೆಸ್ಪೆಕ್ಟ್ ಇಂದ, ಲವ್ ಇಂದ ಕನ್ವೆ ಮಾಡ್ಬೇಕು.
So I believe in that and I love all the actors.
<laughs> Generally directors actors ಮೇಲೆ ಇರಿಟೇಟ್ ಆದ್ರೂ ಭಯಲ್ಲ ಅಂತ ನನ್ಗೆ ಅದಕ್ಕೊಂದು ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ನಾವು ಅದಾದ್ಮೇಲೆ ಬಂದು ನಾವೇ ಕ್ಯಾಮ್ರಾ ಫೇಸ್ ಮಾಡ್ಬೇಕು. ಸೊ ಏನಿದ್ರು ಅವ್ರು ಎಷ್ಟೇ ಅವ್ರು ಎಲ್ಲರ ಮೇಲೆ ಕೋಪ ಇದ್ರು ಅವ್ರ ಆಕ್ಟರ್ಸ್ ಮೇಲೆ ತೋರ್ಸಲ್ಲ ಅಂತ ಅದೊಂದು ಪ್ಯಾಟರ್ನ್ ನೋಡಿದೀನಿ. ಯಾಕಂದ್ರೆ ಫೈನಲಿ ನಾವು ಬಂದು ಕ್ಯಾಮ್ರಾ ಮುಂದೆ ನೋಡಿ ನಾವು ಪರ್ಫಾರ್ಮ್ ಮಾಡ್ಬೇಕು. And I don't think also ಈ ಫಿಲ್ಮ್ ಅಲ್ಲಿ ಯಾರಾದ್ರೂ ನಿಮ್ಗೆ ಅಷ್ಟು ಕಾಟ ಕೊಟ್ಟಿದ್ದಾರೆ <laughs> ಭಯ ಅಷ್ಟು ಅಂತ ನನ್ಗನ್ಸುತ್ತೆ.
ಅಂಡ್ ಫೈನಲಿ ಈ ಒಂದು ಸಿನಿಮಾದಿಂದ ಜನ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು?
ಸೊ ಈ ಸಿನಿಮಾನಲ್ಲಿ ನಿಮ್ಗೆ ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಕ್ಯೂರೇಟ್ ಮಾಡಕ್ ಟ್ರೈ ಮಾಡಿದೀವಿ ಕ್ಯಾರೆಕ್ಟರ್ ಮೂಲಕ. ಒಂದು ಡಿಫ್ರೆಂಟ್ ಪ್ರಪಂಚಗಳಿದೆ ಈ ಸಿನಿಮಾನಲ್ಲಿ. ಒಂದು ಚಿಕ್ಕ ಹುಡುಗನ್ ಪಾಯಿಂಟ್ ಆಫ್ ವ್ಯೂ ಇಂದ ಅವನು ನಿದ್ರಾದೇವಿ ಜಗತ್ನ ಹೇಗ್ ನೋಡ್ತಾನೆ ಅನ್ನೋದು ಒಂದು ಸ್ಮಾಲ್ ಪೋರ್ಷನ್ ಇದೆ. ಆಮೇಲೆ ಇನ್ನೊಂದು ಸ್ಮಾಲ್ ಪೋರ್ಷನ್ ಅಲ್ಲಿ ಒಂದು ಭೂಗತ ಲೋಕ, ತುಂಬಾ ಯುನೀಕ್ ಆಗಿರೋ ಒಂದು ಭೂಗತ ಲೋಕ ತೋರ್ಸೋದಕ್ಕೆ ಟ್ರೈ ಮಾಡಿದ್ವಿ. ಆಮೇಲೆ ಮೇನ್ ಕೋರ್ ಅಥವಾ ಕ್ರಕ್ಸ್ ಬಂದು ಒಂದು ಆ ಪ್ರೊಟ್ಯಾಗನಿಸ್ಟ್ ಜರ್ನಿ, ಎಮೋಷನಲ್ ಜರ್ನಿ, ಆಮೇಲೆ ಅವ್ರದ್ದು ಎಮೋಷನಲ್ ವರ್ಲ್ಡ್ ಏನಿದೆ ಅದು ಹೀರೋ ಹೀರೋಯಿನ್ದು, ಅದು ಒಂದು ಮೇನ್ ವರ್ಲ್ಡ್ ಇದೆ. ಆ ಕ್ಯಾರೆಕ್ಟರ್ ಏನೇನ್ ಎಕ್ಸ್ಪೀರಿಯನ್ಸ್ ಮಾಡುತ್ತೋ ಆಡಿಯನ್ಸು ಕೂಡ ಅದು ಎಕ್ಸ್ಪೀರಿಯನ್ಸ್ ಮಾಡ್ಕೋತಾ ಹೋಗ್ಬೇಕು ಆ ಕ್ಯಾರೆಕ್ಟರ್ ಜೊತೆಗೆ ಅನ್ನೋ ತರ ಬರೆಯೋದಕ್ಕೆ ಪ್ರಯತ್ನ ಪಟ್ಟಿದೀವಿ. ಹಾಗೆ ನಮ್ಮ ಫೋಕಸ್ ಗ್ರೂಪ್ ನೋಡಿದಾಗ ಈ ಸಿನಿಮಾ, ನಾವು ಈ ಸಿನಿಮಾನ ತುಂಬಾ ನರ್ವಸ್ ಆಗಿ ಓಕೆ ನಾವು ಮಾಡೋದ್ ಮಾಡ್ತೀವಿ, ಅದಾದ್ಮೇಲೆ ಜನ ಹೇಳ್ಬೇಕು, ನಾವ್ ಹೇಳೋದಲ್ಲ ಸಿನಿಮಾ ಚೆನ್ನಾಗಿದೆ ಅಂತ. ಜನ ಹೇಳ್ದಾಗ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ. ನಮ್ಗೆ ತುಂಬಾ ಒಂದು ಸಖತ್ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಫೋಕಸ್ ಗ್ರೂಪ್ ನ ಕರ್ಸಿ ಸಿನಿಮಾನ ತೋರ್ಸಿದ್ವಿ. ಸೊ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಸಿಕ್ಕಾಪಟ್ಟೆ ಎಮೋಷನಲ್ ಆದ್ರು ಜನ. ಅವಾಗ ನನಗೂನು ತುಂಬಾ ಎಮೋಷನಲ್ ಆಯ್ತು. ಓಕೆ, ನಾವ್ ಏನಕ್ಕೆ ಕೆಲ್ಸ ಮಾಡಿದ್ವಿ, ಒಬ್ಬ ಕಲಾವಿದ ಕೆಲ್ಸ ಮಾಡೋದೇನೆ ಜನ ಆ ಕ್ಯಾರೆಕ್ಟರ್ ಜೊತೆ ಹೋಗಿ ಅದನ್ನ ಫೀಲ್ ಮಾಡ್ಕೊಳ್ಳೋದಕ್ಕೆ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ಅದು ಕ್ಲಿಕ್ ಆದಾಗ ನಿಮ್ಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಸಿಗತ್ತೆ ಆಸ್ ಅ ಕ್ರಿಯೇಟರ್. ಸೊ ಅದು ನನಗೆ ಆ ಶೋನಲ್ಲಿ, ಆ ಫೋಕಸ್ ಗ್ರೂಪ್ ಶೋನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಕ್ ಸಿಕ್ತು. I am very sure like ಜನ ಈ ಸಿನಿಮಾ ನೋಡಿದಾಗ ಅವ್ರಿಗೂ ಅದೇ ತರ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಎಮೋಷನಲ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಭಾವಿಸಿದ್ದೀನಿ.
ಈ ಒಂದು ಸಿನಿಮಾದ ಲೊಕೇಶನ್ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ?
ಸೊ ಸಿನಿಮಾ ಪ್ರಿಡಾಮಿನೆಂಟ್ಲಿ ಎಲ್ಲ ಬೆಂಗಳೂರಲ್ಲಿ ಶೂಟ್ ಮಾಡಿದೀವಿ. ಒಂದು ಅಂಡರ್ ಗ್ರೌಂಡ್ ವರ್ಲ್ಡ್ ತರ ಏನಿದೆ ಅದು ನಾವು HMT ನಲ್ಲಿ ಸೆಟ್ ಹಾಕಿದ್ವಿ. ಬಟ್ ಬೆಂಗಳೂರು ಸುತ್ತಮುತ್ತ ರೊಮ್ಯಾಂಟಿಕ್ ಸಾಂಗ್ಗೆ ನಂದಿ ಹಿಲ್ಸು ಅಲ್ಲಿ ಇಲ್ಲಿ ಎಲ್ಲ ಶೂಟ್ ಮಾಡಿದೀವಿ. ಮೇಜರ್ ಒಂದು ಔಟ್ಸೈಡ್ ಲೊಕೇಶನ್ ಏನಿದೆ ಅಂತ ಹೇಳಿದ್ರೆ ಮಹಾಬಲಿಪುರಂ ಅಲ್ಲಿ ಒಂದು ಬೀಚ್. ಸೊ ಅದು ತುಂಬಾ ಸ್ಪೆಷಲ್ ಆಗಿದೆ ಸಿನಿಮಾನಲ್ಲಿ. ಒಂದು ತುಂಬಾ ಎಮೋಷನಲ್ ಜಂಕ್ಷರ್ ಅಲ್ಲಿ ಬರುತ್ತೆ ಅದೊಂದು ಸೀಕ್ವೆನ್ಸು. ಅಂಡ್ ತುಂಬಾ ಬ್ಯೂಟಿಫುಲ್ ಆಗಿ ಅದನ್ನ ಕ್ಯಾಪ್ಚರ್ ಮಾಡಿದ್ದಾರೆ ನಮ್ DOP. ಅಂದ್ರೆ ನಂದು ಏನು ಒಂದು ವಿಷನ್ ಇತ್ತು, ಆ ವಿಷನ್ ತಕ್ಕಂಗೆ ಅಥವಾ ಅದಕ್ಕೆ ಒಂದು ಸ್ಮಾಲ್ ಎಕ್ಸ್ ಫ್ಯಾಕ್ಟರ್ ಕೂಡ ಆಡ್ ಮಾಡಿ ನಮ್ ನೇಚರ್ ಕೂಡ ಹೆಲ್ಪ್ ಮಾಡ್ತು. ಹೆಂಗೆ ಅಂತ ಹೇಳಿದ್ರೆ, ಬೆಳಗ್ಗೆ ಸನ್ರೈಸ್ 5:30, 6 AM, ಆ ಟೈಮಲ್ಲಿ ಗೋಲ್ಡನ್ ಅವರ್ ಅಂತ ಕರಿತೀವಿ ನಾವು. ಆ ಲೈಟಿಂಗ್, ಆ ಲೈಟಲ್ಲಿ ನೀವು ಏನೇ ತೆಗೆದ್ರು ಅದು ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಸೊ ನಮ್ಗೆ ಅವತ್ತು ನೇಚರ್ ಕೂಡ ಸಾಥ್ ಕೊಡ್ತು.
ಅದು ಪ್ಲಸ್ ನಿಮಗೆ.
ಅವತ್ತು ಎಷ್ಟು ಬ್ಯೂಟಿಫುಲ್ ಆಗಿತ್ತು ಲೈಟ್ ಬೀಚ್ ಹತ್ರ ಅಂದ್ರೆ, that is, yeah, that few ಆ ಇಮೇಜಸ್ ಏನ್ ತೆಗ್ದಿದೀವಿ, that's very close to my heart.
Okay
So ತುಂಬಾ ಚೆನ್ನಾಗಿ.
ಆಕ್ಚುಲಿ ನಮ್ ಫಿಲ್ಮ್ ಅಲ್ಲಿ ಅದು ನಂಗೆ ತುಂಬಾ ಖುಷಿ ಏನಾಗುತ್ತೆ ಅಂದ್ರೆ, ಎಲ್ಲಾ ಡಿಪಾರ್ಟ್ಮೆಂಟ್ಸ್, ಕ್ಯಾಮ್ರಾ ಆಗ್ಲಿ, ಲೈಟಿಂಗ್ ಆಗ್ಲಿ, ಕಾಸ್ಟ್ಯೂಮ್ಸ್ ಆಗ್ಲಿ, ಮೇಕಪ್ ಆಗ್ಲಿ, ಪರ್ಫಾರ್ಮೆನ್ಸ್ ಬೇರೆ ಯಾರ ಹೇಳ್ಬೇಕು, ಬಟ್ ಡೈರೆಕ್ಷನ್, ಯಾವ ಕತೆ ಆಗ್ಲಿ, ಎಲ್ಲಾ ಡಿಪಾರ್ಟ್ಮೆಂಟ್ಸ್ ಅಲ್ಲೂ ನಾವು ಏನ್ ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಒಂದು ಫಿಲ್ಮ್ ಇಂದ, ಅದು ನಾವು ಕೊಟ್ಟಿದೀವಿ ಅಂತ ಅದು ಒಂದು ಈಗ ಫಿಲ್ಮ್ ನೋಡ್ಬೇಕಾದ್ರೆ ಕಾನ್ಫಿಡೆನ್ಸ್ ಇದೆ. ಸೊ ಅದೇ ಕಾನ್ಫಿಡೆನ್ಸ್ ಜೊತೆ ನಾವೀಗ ಜನ ಇಷ್ಟ ಪಡ್ತಾರೆ ಅಂತಾನೆ ಆ ನಂಬಿಕೆಯಲ್ಲಿದ್ದೀವಿ.
ಓಕೆ ಸರ್, ಶೂಟಿಂಗ್ ಅದು ಒಂದ್ ಕಡೆ ಆದ್ರೆ ಪ್ರಮೋಷನ್ ಅದು ಇನ್ನೊಂದು ಕೆಲಸ ಇರುತ್ತೆ. ಸೊ ಅದೆಲ್ಲ ಯಾವ ರೀತಿ ನಡೀತಾ ಇದೆ?
ನಡೀತಾ ಇದೆ. ನಮ್ಮ ಪ್ರಮೋಷನ್ಸ್ ಮಾರ್ಕೆಟಿಂಗ್ಗೆ ನಮ್ಮ ಕಡೆಯಿಂದ ಏನೇನಾಗುತ್ತೋ ಅಷ್ಟನ್ನು ಪ್ರಯತ್ನ ಪಡ್ತಾ ಇದೀವಿ ನಾವು. ಬಟ್ ಅದೇ ಇತ್ತೀಚಿನ ದಿನಗಳಲ್ಲಿ ನಮ್ಗೆ ಆನ್ಲೈನ್ ಅಂತೂ ಸೋಷಿಯಲ್ ಮೀಡಿಯಾನಲ್ಲಿ ಕಂಟೆಂಟ್ ಸ್ಯಾಚುರೇಷನ್, ಆಮೇಲೆ ಕಂಟೆಂಟ್ ಸ್ಯಾಚುರೇಷನ್ ಆಗಲಿ, ಕಾಂಪಿಟೇಷನ್ ಆಗಲಿ ಎಷ್ಟು ಇದೆ ಅಂದ್ರೆ ಹೊಸೊಬ್ರಿಗೆ ರೀಚ್ ಆಗೋದು ಭಾರಿ ಕಷ್ಟ ಆಗುತ್ತೆ. ನಮಗೆ ಮೇಜರ್ ವರ್ಕೌಟ್ ಆಗೋದೇನೆ ನಮ್ಗೆ ಈಗ ಸಿನಿಮಾ ಬಂದು ಸಿನಿಮಾ ಜನ ಓನ್ ಮಾಡಿದಾಗ ಅದಕ್ಕಿನ್ನ ದೊಡ್ಡ ಪ್ರಮೋಷನ್ ಯಾವುದೂ ಇಲ್ಲ, ವರ್ಡ್ ಆಫ್ ಮೌತ್. ಅದಕ್ಕಿನ್ನ ಮುಂಚೆ ಟೈಟಲ್ ರಿಜಿಸ್ಟರ್ ಮಾಡೋಕ್ಕೆ, ಸಿನಿಮಾ ಈ ತರ ಇದೆ ಅಂತ ರಿಜಿಸ್ಟರ್ ಮಾಡೋದಕ್ಕೆ ಏನೇನ್ ಪ್ರಯತ್ನ ಮಾಡ್ಬೇಕೋ ಅಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೀವಿ.